ಮೊಟ್ಟ ಮೊದಲನೇದಾಗಿ ಎಂತಹ ಕತ್ತೆ? ತಪ್ಪಿಸಿಕೊಂಡಂತ ಕತ್ತೆ. ದೇವರ ಒಂದು ಸನ್ನಿಧಾನವನ್ನ ಬಿಟ್ಟು, ದೇವರ ಒಂದು ಆಶೀರ್ವಾದದ ಒಂದು ಸ್ಥಳವನ್ನ ಬಿಟ್ಟು ಕತ್ತೆ ಏನಾಗಿದೆ? ತಪ್ಪಿಸಿಕೊಂಡು ಹೋಗಿದೆ ಪ್ರಿಯರೇ. ಹಲ್ಲೆಲೂಯಾ. ತಪ್ಪಿಸಿಕೊಂಡು ಹೋಗಿರ್ತಕ್ಕಂಥ ಕತ್ತೆ ಈಗ ಏನಾಗಿದೆ? ಮತ್ತಾಯನು ಬರೆದ ಸುವಾರ್ತೆ ಇಪ್ಪತ್ತೊಂದನೇ ಅಧ್ಯಾಯದ ಕಡೆಗೆ ಬರ್ರಿ. ಎರಡು ಮೂರು ವಾಕ್ಯಗಳು ಓದಿಕೊಳ್ಳೋಣ. ಶ್ರೀ ಮತ್ತಾಯನು ಬರೆದ ಶುಭವಾರ್ತೆ.
ನಿಮ್ಮೆದುರಿಗಿರುವ ಹಳ್ಳಿಗೆ ಹಳ್ಳಿಗೆ ಹೋಗಿ
ನಿಮ್ಮೆದರಿಗಿರುವ ಹಳ್ಳಿಗೆ ಹೋಗಿ
ಹೋದ ಕೂಡಲೇ ಅಲ್ಲಿ ಕಟ್ಟಿರುವ ಕತ್ತೆಯನ್ನು
ಹೋದ ಕೂಡಲೇ ಅಲ್ಲಿ ಕಟ್ಟಿರುವ ಕತ್ತೆಯನ್ನು.
ಅದರ ಕೂಡ ಇರುವ ಮರಿಯನ್ನು ಕಾಣುವಿರಿ.
ಹಲ್ಲೆಲೂಯಾ. ಇಲ್ಲಿ ಯಾವ ಕತ್ತೆ ಪ್ರಿಯರೇ? ಯಾವ ಕತ್ತೆ? ಕಟ್ಟಿರುವಂತ ಕತ್ತೆ. ಯಾವ ಮನುಷ್ಯನು ದೇವರಿಂದ ಅಗಲಿ ಹೋಗ್ತಾನೋ, ಅಗಲಿ ಹೋದಂತ ಮನುಷ್ಯನನ್ನ ಕಟ್ಟುವಂತವನು ಯಾರು? ಯಾರು? ಸೈತಾನನು. ಹಲ್ಲೆಲೂಯಾ, ಪ್ರೈಸ್ ಲಾರ್ಡ್. ದೇವರಿಂದ ಅಗಲಿ ಹೋದಂತವನು ಯಾರ ಒಂದು ಅಗ್ನಿ ಬಾಣವಾಗಿ ಮಾರ್ಪಡ್ತಾನೆ? ಯಾರ ಒಂದು ಸುಳಿಯಲ್ಲಿ ಸಿಕ್ಕಿ ಹಾಕಿಕೊಳ್ತಾನೆ? ಸೈತಾನನ ಸುಳಿಯಲ್ಲಿ ಸಿಕ್ಕಿ ಹಾಕಿಕೊಳ್ತಾನೆ ಪ್ರಿಯರೇ. ಆ ಒಂದು ಜೀವಿತವನ್ನು ನಾವು ಪಾಪದ ಒಂದು ಆಳ್ವಿಕೆ ಎಂಬುದಾಗಿ ನಾವು ಕರಿತೀವಿ ಪ್ರಿಯರೇ. ಯಾವ ಕತ್ತೆ ತಪ್ಪಿಸಿಕೊಂಡು ಹೋಯಿತೋ, ತಪ್ಪಿಸಿಕೊಂಡಾದ ಮೇಲೆ ಯಜಮಾನನು ಇರಲಾರ್ದಂತ ಒಂದು ಪರಿಸ್ಥಿತಿಯಲ್ಲಿ ಇನ್ನೊಬ್ಬ ತಂದೆ, ಸುಳ್ಳಿನ ತಂದೆ ಆ ಕತ್ತೆಯನ್ನ ಏನು ಮಾಡಿದ? ತನ್ನ ನಿಯಂತ್ರಣಕ್ಕೆ ತೆಗೆದುಕೊಳ್ತಾನೆ. ನಿಯಂತ್ರಣಕ್ಕೆ ತೆಗೆದುಕೊಂಡು ಅವನು ಏನ್ ಮಾಡಿದಾನೀಗ? ಕಟ್ಟಿ ಹಾಕಿದ್ದಾನೆ. ಎಲ್ಲಿ ಕಟ್ಟಿ ಹಾಕಿದ್ದಾನೆ? ಪಾಪದಲ್ಲಿ ಕಟ್ಟಿ ಹಾಕಿದ್ದಾನೆ. ದೇವರ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ, ಯಾವಾಗ ತಪ್ ಕತ್ತೆ ತಪ್ಪಿಸಿಕೊಂಡು ಹೋಯಿತು, ತಪ್ಪಿಸಿಕೊಂಡಾದ ಮೇಲೆ ಅದೇನಾಗುತ್ತೆ? ಕತ್ತೆ ಕಟ್ಟಲ್ಪಡುತ್ತೆ ಪ್ರಿಯರೇ. ಆವಾಗ ಆ ವ್ಯಕ್ತಿ ಎಲ್ಲವೂ ಕೂಡ ನಿಯಂತ್ರಣ ಯಾರ ಕೈಯಲ್ಲಿರುತ್ತೆ? ಆವಾಗ ಆ ವ್ಯಕ್ತಿದು ಸೈತಾನನ ಕೈಯಲ್ಲಿರುತ್ತೆ. ಹಲ್ಲೆಲೂಯಾ. ಯಾರ ಕೈಯಲ್ಲಿರುತ್ತೆ? ಸೈತಾನನ ಕೈಯಲ್ಲಿರುತ್ತೆ. ತೊಗಲು ಬೊಂಬೆ ಆಟ ನೋಡಿದೀರಾ? ನೀವು ನೋಡಿದಿರಾ ಕೆಂಪಣ್ಣವ್ರೆ? ತೊಗಲು ಬೊಂಬೆ ಆಟ ನೀವು ನೋಡಿರ್ಬೋದು, ನಾವು ನೋಡಿಲ್ಲ. ನೀವು ಹಿರಿಯರು, ಟಿ ವಿಯಲ್ಲಿ ಚಂದನ ಟಿ ವಿ ನೋಡಿದಂಥವರಿಗೆ ಅನುಭವ ಇರ್ಬೋದು. ಹಲ್ಲೆಲೂಯಾ. ತೊಗಲು ಬೊಂಬೆ ಆಟ ಹೆಂಗ್ ಆಡ್ತಾರ್ರಿ? ಈ ಐದು ಬೆರಳುಗಳಿಂದ ಏನ್ ಮಾಡ್ತಾರೆ? ಬೊಂಬೆಗಳಿರ್ತವೆ, ಅವುಗಳನ್ನ ಏನ್ ಮಾಡ್ತಾ ಇರ್ತಾರೆ? ಆಡಿಸ್ತಾ ಇರ್ತಾರೆ. ಇವ್ರ ಕೈಯಲ್ಲಿ ಕಂಟ್ರೋಲ್ ಎಲ್ಲ ಯಾರ ಕೈಯಲ್ಲಿ ಇರುತ್ತೆ? ಯಾರು ಆಡಿಸ್ತಾ ಇರ್ತಾರಲ್ಲ ಆಟಗಾರ, ಆ ವ್ಯಕ್ತಿಯ ಕೈಯಲ್ಲೆಲ್ಲ ಕಂಟ್ರೋಲ್ ಇರುತ್ತೆ. ಇವನು ಹೆಂಗಂದ್ರೆ ಹಂಗೆ ಆಡಿಸ್ಬೋದು. ಯಾವಾಗ ಈ ವ್ಯಕ್ತಿ, ಈ ಕತ್ತೆ ತಪ್ಪಿಸಿಕೊಂಡು ಹೋಯಿತು, ಆ ಕತ್ತೆ ಏನಾಗುತ್ತೆ? ಕಟ್ಟಲ್ಪಡುತ್ತೆ. ಆ ವ್ಯಕ್ತಿ ಏನಾಗ್ತಾನೆ? ಪಾಪದ ಸುಳಿಯಲ್ಲಿ ಕಟ್ಟಲ್ಪಡ್ತಾನೆ, ಬಂಧಿಸಲ್ಪಡ್ತಾನೆ. ಸೈತಾನನ್ ಏನ್ ಮಾಡ್ತಾನೆ ಪ್ರಿಯರೇ? ಆ ವ್ಯಕ್ತಿಯನ್ನು ಏನ್ ಮಾಡ್ತಾನೆ? ತೊಗಲು ಬೊಂಬೆಗೆ ಯಾವ ರೀತಿಯಾಗಿ ಆಟ ಆಡಿಸ್ತಾರೋ ಸೈತಾನನು ಎಲ್ಲಾ ರೀತಿಯಿಂದಲೂ ಕೂಡ ಏನ್ ಮಾಡ್ತಾನೆ? ಆ ವ್ಯಕ್ತಿಯನ್ನ ಆಟ ಆಡಿಸ್ತಾನೆ ಪ್ರಿಯರೇ. ಒಂದೊಂದು ಒಂದೊಂದು ಕಲಿಸ್ತಾನೆ, ಪಾಪದ ಒಂದು ಕಾರ್ಯಗಳನ್ನ ಕಲಿಸ್ತಾನೆ, ತಪ್ಪಾದ ಒಂದು ಕಾರ್ಯಗಳನ್ನ ಕಲಿಸ್ತಾನೆ, ದೇವರಿಗೆ ದೂರವಾಗುವಂತ ಚಟಗಳನ್ನ, ದುರ್ಚಟಗಳನ್ನ ಏನ್ ಮಾಡ್ತಾನೆ? ಕಲಿಸ್ತಾನೆ. ಅದರಿಂದ ಹೊರಗಡೆ ತರಲಾರದ ಒಂದು ಸ್ಥಿತಿ ಏನಾಗುತ್ತೆ? ಉಂಟಾಗುತ್ತೆ ಪ್ರಿಯರೇ. ಯೇಸು ಸ್ವಾಮಿಯವರು ಕೂಡ ಸೇವೆ ಮಾಡುವಂತ ಸಂದರ್ಭದಲ್ಲಿ ಒಬ್ಬ ತಂದೆ ತನ್ನ ಮಗನನ್ನು ಕರೆದುಕೊಂಡು ಬರ್ತಾನೆ. ಆ ಮಗನಿಗೆ ಏನಾಗಿತ್ತಂತೇಳಿ ಸತ್ಯವೇದ ಹೇಳ್ತಾ ಇದೆ ಅಂದ್ರೆ ಮೂರ್ಛಾ ರೋಗ ಇತ್ತು. ಆ ಮೂರ್ಛಾ ರೋಗದ ನಿಮಿತ್ತವಾಗಿ ದೆವ್ವವು ಆ ವ್ಯಕ್ತಿಯನ್ನ ಬೆಂಕಿಯಲ್ಲಿ ಒಂದು ಸಾರಿ, ನೀರಿನಲ್ಲಿ ಒಂದು ಸಾರಿ ಏನ್ ಮಾಡ್ತಾ ಇತ್ತಂತೆ? ಬೀಳಿಸ್ತಾ ಇತ್ತು. ಇವಾಗ ಚೆನ್ನಾಗಿದ್ದಾನಂದ್ರೆ ಇನ್ನ ಸ್ವಲ್ಪ ಹೊತ್ತಿಗೆ ಆ ವ್ಯಕ್ತಿ ಏನಾಗ್ಬಿಡ್ತಿದ್ದ? ಬೆಂಕಿಯಲ್ಲಿ ಬಿದ್ದು ಬಿಡ್ತಿದ್ದ, ನೀರಿನಲ್ಲಿ ಬಿದ್ದು ಬಿಡ್ತಿದ್ದ. ಆ ತಂದೆ ಕಣ್ಣೀರಿನಿಂದ ಯೇಸು ಕ್ರಿಸ್ತನ ಹತ್ತಿರಕ್ಕೆ ಬಂದು ಏನ್ ಮಾಡ್ತಾ ಇದ್ದಾನೆ? ಕೇಳಿಕೊಳ್ತಾ ಇದ್ದಾನೆ ಪ್ರಿಯರೇ. ಹಲ್ಲೆಲೂಯಾ. ಅನೇಕ ಕುಟುಂಬಗಳನ್ನು ನಾವು ನೋಡ್ತಾ ಇರ್ತೀವಿ, ಯೇಸು ಇರಲಾರದಂತ ಮನೆ ಅದು ಯಾರಿಗೆ ಆಹ್ವಾನ ಕೊಟ್ಟಿರ್ತಕ್ಕಂಥ ಮನೆಯಾಗಿರುತ್ತೆ? ಸೈತಾನನಿಗೆ ಆಹ್ವಾನ ಕೊಟ್ಟಿರ್ತಕ್ಕಂಥ ಮನೆಯಾಗಿರುತ್ತೆ ಪ್ರಿಯರೇ. ಹಲ್ಲೆಲೂಯಾ, ಪ್ರೇಸ್ ಲಾರ್ಡ್. ಇವತ್ತಿನ ದಿನ ನಾವು ನೋಡ್ತಾ ಇದ್ದೀವಿ, ಅನೇಕರು ಕಟ್ಟಲ್ಪಟ್ಟ ಕತ್ತೆಯೋಪಾದಿಯಲ್ಲಿ, ಪಾಪದ ಬಂಧನದಲ್ಲಿ ಕಟ್ಟಲ್ಪಟ್ಟಿರ್ತಕ್ಕಂಥ ವ್ಯಕ್ತಿಗಳನ್ನ ಅನೇಕರನ್ನ ನಾವು ಈ ಲೋಕದಲ್ಲಿ ನಾವೇನ್ ಮಾಡ್ತಾ ಇದ್ದೇವೆ? ಕಾಣ್ತಾ ಇದ್ದೇವೆ ಪ್ರಿಯರೇ. ಹಲ್ಲೆಲೂಯಾ. ದೇವರಿಂದ ದೂರವಾಗಿರ್ತಕ್ಕಂಥ ಕತ್ತೆ ಪಾಪದ ಆಳ್ವಿಕೆಯಲ್ಲಿ ಅದು ಏನಾಯ್ತು? ಎರಡನೇದಾಗಿ ಕಟ್ಟಲ್ಪಡ್ತು ಪ್ರಿಯರೇ. ಕಟ್ಟಲ್ಪಟ್ಟಂತ ಸಂದರ್ಭದಲ್ಲಿ ಭಯಂಕರವಾದಂಥ ಪರಿಸ್ಥಿತಿ ನಿಮಗೆ ಗೊತ್ತಿರ್ಬೋದು. ಮಾರ್ಕನ ಬರೆದ ಸುವಾರ್ತೆ ಐದನೇ ಅಧ್ಯಾಯ ಮೊದಲು ಇಪ್ಪತ್ತು ವಚನಗಳನ್ನು ಓದುವಾಗ ಗೆದರರ ಸೇನರ ಒಂದು ಸೀಮೆಯಲ್ಲಿರ್ತಕ್ಕಂಥ ಒಬ್ಬ ವ್ಯಕ್ತಿಗೆ ದೆವ್ವ, ಎಷ್ಟು ದೆವ್ವಗಳು ಎಂಬುದಾಗಿ ಸತ್ಯವೇದ ಹೇಳ್ತಾ ಇದೆ, ದಂಡು ಎಂಬುದಾಗಿ ಅದಕ್ಕ ಹೆಸರಿಡ್ತಾ ಇದೆ ಪ್ರಿಯರೇ. ನಾವು ಅದನ್ನ ನೋಡುವಾಗ ಗ್ರೀಕ್ ಭಾಷೆಯಲ್ಲಿ, ಲ್ಯಾಟಿನ್ ಭಾಷೆಯಲ್ಲಿ ಅದನ್ನು ನೋಡುವಾಗ ಲೀಸಿಯನ್ ಅಂದ್ರೆ ಎಷ್ಟಂದ್ರೆ ಎಷ್ಟಂದ ಅರ್ಥ? ಆರು ಸಾವಿರ ದೆವ್ವಗಳಂತ. ಎಷ್ಟು ದೆವ್ವಗಳು? ಆರು ಸಾವಿರ ದುರಾತ್ಮ ಶಕ್ತಿಗಳು ಒಬ್ಬ ವ್ಯಕ್ತಿಯ ದೇಹದಲ್ಲಿ ಏನಾಗಿದ್ದಾವಂತೆ? ಒಕ್ಕೊಂಡಿದ್ದಾವೆ. ಆತನ ಪರಿಸ್ಥಿತಿ ಭಯಂಕರ ಭಯಂಕರವಾಗಿರ್ತಕ್ಕಂಥ ಪರಿಸ್ಥಿತಿ. ಆತನನ್ನು ನೋಡಿದಂಥವ್ರು ಎಲ್ಲರೂ ಕೂಡ ಭಯ ಪಡ್ತಾ ಇದ್ದಾರೆ. ಎಲ್ಲರಿಗೂ ಕಲ್ಲು ತೆಗೆದುಕೊಂಡು ಒಗೆಯುವಂಥದ್ದು, ಆತನಿಗೆ ಬೇಡಿಗಳಾಗ್ತಾ ಇದ್ದಾರೆ. ಬೇಡಿಗಳನ್ನು ಕೂಡ ಏನ್ ಮಾಡ್ತಾ ಇದ್ದಾನೆ ಆತ? ಮುರಿದುಕೊಳ್ಳುವಂಥ ಪರಿಸ್ಥಿತಿ. ಬಟ್ಟೆಗಳು ಎಲ್ಲವೂ ಕೂಡ ಏನ್ ಮಾಡಿದಾನೆ? ಹರಿದು ಹಾಕಿಕೊಂಡು ಊರಿನಿಂದ ಬಿಟ್ಟು ಆತನು ಎಲ್ಲಿ ಜೀವಿಸ್ತಾ ಇದ್ದಾನೆ? ಸಮಾಧಿಗಳಲ್ಲಿ ಜೀವಿಸ್ತಾ ಇದ್ದಾನೆ ಪ್ರಿಯರೇ. ಹಲ್ಲೆಲೂಯಾ, ಪ್ರೇಸ್ ಲಾರ್ಡ್. ದೇವರ ವಾಕ್ಯ ಹೇಳ್ತಾ ಇದೆ, ಯಾವ ವ್ಯಕ್ತಿ ದೇವರಿಂದ ದೂರ ಆಗ್ತಾನೋ, ಆದಾಮನು ಹುಟ್ಟುವುದಕ್ಕಿಂತ ಮುಂಚೆ ನಾವೆಲ್ಲರೂ ಎಲ್ಲಿದ್ದೀವಿ? ಆದಾಮನು ಹುಟ್ಟುವುದಕ್ಕಿಂತ ಮುಂಚೆ ನಾವೆಲ್ಲರೂ ಎಲ್ಲಿದ್ದೀವಿ ಗೊತ್ತಿಲ್ಲ. ನಾವಿದ್ದೀವಿ, ಇದ್ವೇ ಇಲ್ವಾ? ಹಲ್ಲೆಲೂಯಾ. ಆದಾಮನು ಹುಟ್ಟುವುದಕ್ಕಿಂತ ಮುಂಚೆ ಯಾವುದು ಬೀ ಬೀಜ ಇದು ಎಕ್ಸಾಂಪಲ್ ಅನ್ಕೊಳ್ರಿ, ನನ್ನ ಕೈಯಾಗ ಜೋಳದ ಬೀಜ ಅದ. ಏನದ? ಜೋಳ ಬೀಜ ಅಂತೀವಲ್ಲ, ಓಕೆ, ಜೋಳ ಇದೆ ಒಂದು. ಆ ಜೋಳ ನನ್ನ ಕೈಗೆ ಬರಬೇಕಾದ್ರೆ ಮೊದಲು ಏನಾಗಿತ್ತು? ಅದು ಏನಾಗಿತ್ತು ಹೇಳ್ರಿ ಬ್ರದರ್? ಜೋಳ ಆಗಿತ್ತು. ಜೋಳ ಎಲ್ಲಿ, ಎಂಥ ಜೋಳ ಆಗಿತ್ತು ಅದು? ತೆನೆ ಜೋಳ ಆಗಿತ್ತು. ಹಲ್ಲೆಲೂಯಾ, ಪ್ರೈಸ್ the lord. ಒಂದ್ಸಾರಿ ಯೋಚನೆ ಮಾಡ್ರಿ, ಆ ಬೀಜ ಯಾವ ರೀತಿಯಾಗಿ ಮೊದಲು ಒಂದು ಬೀಜದಿಂದ ಎಷ್ಟಾಗ್ತವೆ? ಸಾವಿರಾರು ಬೀಜಗಳು ಎಣ್ಸಕ್ಕಾಗತ್ರಿ? ಆಗಲ್ಲ. ಹಲ್ಲೆಲೂಯಾ. ಆದಾಮನು ಹುಟ್ಟೋದಕ್ಕಿಂತ ಮುಂಚಿತವಾಗಿ ನಾವೆಲ್ಲಿದ್ವಿ? ಆದಾಮನಲ್ಲಿಯೇ ಇದ್ವಿ. ಹಲ್ಲೆಲೂಯಾ. ಆದಾಮನ ಪಾಪಗಳೇ ನಮ್ಮನ್ನು ಏನ್ ಮಾಡಿರುವಂಥದ್ದು? ಸುತ್ತಿಕೊಂಡಿರುವಂಥದ್ದು. ಈ ಒಂದು ಬೀಜದಿಂದ ನಾನೇನ್ ಮಾಡ್ತೀನಿ ಈಗ? ಸಾವಿರಾರು ಬೀಜಗಳನ್ನು ನಾನು ಒಂದೇ ಬೀಜನಲ್ಲಿ ಬೀಜದಲ್ಲಿ ನಾನೇನು ಮಾಡ್ತೀನಿ? ನೋಡುವವನಾಗ್ತೀನಿ. ಅದರಂಗೆ ಒಬ್ಬ ಆದಾಮನಿಂದಲೇ ನಾವೆಲ್ಲರೂ ಕೂಡ ಏನಾಗಿದ್ದೇವೆ? ಹೊರಟು ಬಂದಂಥವರಾಗಿದ್ದೇವೆ ಪ್ರಿಯರೇ. ಹಲ್ಲೆಲೂಯಾ, ಪ್ರೈಸ್ ಲಾರ್ಡ್. ದೇವರ ವಾಕ್ಯ ಹೇಳ್ತಾ ಇದೆ, ಸೈತಾನನ್ನು ಕಟ್ಟಿ ಹಾಕಿದ ಮೇಲೆ ಅನೇಕವಾದಂಥ ಆಟಗಳನ್ನ ಮನುಷ್ಯನ ಜೀವಿತದಲ್ಲಿ ಆಡ್ತಾನೆ ಪ್ರಿಯರೇ. ದೇವರ ಸಾನ್ನಿಧ್ಯದಿಂದ ತಪ್ಪಿಸ್ತಾನೆ, ಭಯಂಕರವಾಗಿರ್ತಕ್ಕಂಥ ಪಾಪ ಕೃತ್ಯಗಳನ್ನ ಮಾಡಿಸ್ತಾನೆ, ಸಮಾಧಾನ ಇರ್ಲಾರ್ದಂಥ ಪರಿಸ್ಥಿತಿಯ ಒಳಗಡೆ ಮನುಷ್ಯರನ್ನ ಸೇರಿಸ್ತಾನೆ. ಭಯಂಕರವಾಗಿರ್ತಕ್ಕಂಥ ಪರಿಸ್ಥಿತಿ. ಕುಟುಂಬದಲ್ಲಿ ಕೆಲವರು ಹೇಳ್ತಾ ಇರ್ತಾರೆ ಸಮಸ್ಯೆಗಳನ್ನ ಹೇಳಿಕೊಳ್ಳುವಂಥವ್ರು, ಅಯ್ಯೋ ನನ್ನ ಯಜಮಾನನು ಏನ್ ಮಾಡ್ತಾ ಇಲ್ಲ, ಕುಡಿಯೋದು ಬಿಡ್ತಾ ಇಲ್ಲ, ಕುಡಿತಾನೇ ಇದ್ದಾನೆ. ಮುಂಜಾನೆ ಸ್ಟಾರ್ಟ್ ಮಾಡಿದ್ರೆ ಸಾಯಂಕಾಲವರೆಗೆ ಹಂಗೆ ಕುಡಿತಾನೆ ಇರ್ತಾನೆ. ಆದ್ರೆ ಮುಂಜಾನೆ ಸಾಯಂಕಾಲವರೆಗೆ ಊಟ ಮಾಡೋಕ್ಕಾಗತ್ತಾ? ಊಟ ಮೂರೊಪ್ಪತ್ತು ಮಾಡ್ತೀವಿ ನಾವು. ಹಲ್ಲೆಲೂಯಾ. ಕೆಲವೊಬ್ರು ಎರಡು ಒಪ್ಪತ್ತು ಮಾಡ್ಬೋದು, ಕೆಲವೊಬ್ರು ಒಂದೇ ಒಪ್ಪತ್ತು ಕೂಡ ಮಾಡ್ಬೋದು. ಹಲ್ಲೆಲೂಯಾ. ಯಾಕೆ ಕುಡಿತಾನೆ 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 ಅಂದ್ರೆ ಅವನಿಗೇನಿಲ್ಲ, ತೃಪ್ತಿ ಇಲ್ಲ, ಅವನಿಗೇನಿಲ್ಲ, ಸಮಾಧಾನ ಇಲ್ಲ. ಕತ್ತೆ ಕೂಡ ತಿನ್ನಲ್ಲ ಅಂತ್ರಿ ಯಾವುದು? ತಂಬಾಕನ್ನು. ಹಲ್ಲೆಲೂಯಾ. ಗೊತ್ತಾ? ತಂಬಾಕು ಹಾಕ್ಕೊಂಡು ಉಗಿದಿದ್ದೇ ಅಗಿದಿದ್ದೇ ಅಗಿದಿದ್ದು, ಬಾಯಲ್ಲಿ ಉಗಿದಿದ್ದೇ ಉಗಿದಿದ್ದು. ಹಲ್ಲೆಲೂಯಾ. ತೃಪ್ತಿ ಇಲ್ಲ. ಎಷ್ಟು ಸರಪಣಿಗಳು ಖಾಲಿ ಆಗ್ತವೆ, ಎಷ್ಟು ಹಣವನ್ನ ವ್ಯರ್ಥ ಮಾಡ್ತಾರೆ. ಯಾಕಂದ್ರೆ ಅವರ ಜೀವಿತದಲ್ಲಿ ಸೈತಾನನು ಒಕ್ಕಿಕೊಂಡಿದ್ದಾನೆ ಪ್ರಿಯರೇ. ಹಲ್ಲೆಲೂಯಾ. ದೇವರ ವಾಕ್ಯ ಹೇಳ್ತಾ ಇದೆ, ಸೈತಾನನ ಬಂಧನದಲ್ಲಿ ಅವರು ಇದ್ದಾರೆ. ಮೊದಲನೇದಾಗಿ ದೇವರಿಂದ ತಪ್ಪಿಸಿಕೊಂಡು ಹೋದ್ರು, ದೇವರ ಸನ್ನಿಧಾನದಿಂದ ಹೋದ್ರು. ಎರಡನೇದಾಗಿ ಸೈತಾನನು ಏನ್ ಮಾಡಿದಾನೆ? ಅವ್ರನ್ನ ಬಂಧಿಸಿಟ್ಟಿದ್ದಾನೆ. ಆದ್ರೆ ಭಯಪಡುವಂತ